ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಫ್ ಐಆರ್ ದಾಖಲೆ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ಅವರ ನೇತೃತ್ವದಲ್ಲಿ ಶಿಗ್ಗಾಂವಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಬಾಡಗ್ರಾಮದಿಂದ ಶಿಗ್ಗಾಂವಿ ಪಟ್ಟಣದವರೆಗೂ ಹನ್ನೆರಡು ಕಿಲೋಮೀಟರ್ ಪಾದಯಾತ್ರೆ ಮಾಡುವ ಮೂಲಕ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಪಾದಯಾತ್ರೆ ಬಳಿಕ ಅಜ್ಜಂಪೀರ್ ಖಾದ್ರಿ ಅವರು ಮಾತನಾಡಿ, ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಬಾರದು, ಬಿಜೆಪಿಯವರಿಗೆ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳುವ ನೈತಿಕ ಹಕ್ಕಿಲ್ಲ, ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಷಡ್ಯಂತ್ರ ಮಾಡುತ್ತಿದೆ, ರಾಜಭವನವನ್ನ ಬಿಜೆಪಿ ದುರುಪಯೋಗ ಮಾಡುತ್ತಿದೆ ಎಂದು ಆರೋಪ ಮಾಡಿದ್ರು. ಭ್ರಷ್ಟಾಚಾರ ರಹಿತ ಆಡಳಿತ.
ಹೇಳ್ರಿ.
ಎಲ್ಲಿ ಮೂರ್ನಾಲ್ಕಿದ್ವು ಅಲ್ಲಿ ಮ್ಯಾಲ ಫುಲ್ಲು ಮ್ಯಾಲ ಹೋಗಿದ್ವು.
ನಾವೊಂದು ಹೇಳಿದ್ವಿ, ನಾವು ಒಂದು ಹೇಳಿದ್ವಿ, ನಾವು ಒಂದು ಹೇಳಿ ಹುಡುಗರು ಹೇಳಿ ಇದು ಮಾಡಿಸಿದ್ವಿ.
ಹಾಂ ಹಾಂ ಹ್ಞೂ ಅವು ಫುಲ್ ಹೈಟ್ ಹೋಗಿದ್ವು.
ಹಾಂ ರೀ.
ಹೋರಾಟ ಮಾಡ್ತೀವಿ ನಾವು. ಯಾಕೆಂದರೆ ಬಿ ಜೆ ಪಿಯವರಿಗೆ ನೈತಿಕ ಹಕ್ಕಿಲ್ಲ. ನೀವೇ ನೋಡ್ತಾ ಇದ್ದೀರಿ, ನಿಮ್ಮ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ. ಇವತ್ತು ಫೈನಾನ್ಸ್ ಮಿನಿಸ್ಟ್ರಿಗೆ, ವಿರೋಧ ಪಕ್ಷ ನಾಯಕರಿಗೆ, ಬಿ ಜೆ ಪಿ ರಾಜ್ಯ ಅಧ್ಯಕ್ಷಕ್ಕೆ, ಕೇಂದ್ರ ಸಚಿವರುಗಳಿಗೆ, ಎಮ್ ಎಲ್ ಎಗಳ ಮೇಲೆ F I R, M L ಎಗಳು ಜೈಲಿನಾಗಿದ್ದಾರೆ. ಇವತ್ತು ಅಂಥ ಒಂದು ಪಾರ್ಟಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಬಿ ರಾಜೀನಾಮೆ ಕೇಳುವಂಥ ನೈತಿಕ ಹಕ್ಕನ್ನು ಭಾರತೀಯ ಜನತಾ ಪಾರ್ಟಿಗೆ ಇಲ್ಲ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದಿಂದ ನಾವು ಸಿದ್ದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ತಾವು ರಾಜೀನಾಮೆ ಕೊಡಬಾರ್ದು. ನಿಮ್ಮ ಜೊತೆ ಇಡೀ ಕರ್ನಾಟಕ ರಾಜ್ಯದ ರಾಜ್ಯದ ಜನರಿದ್ದಾರೆ, ರಾಜ್ಯದ ಬಡವರಿದ್ದಾರೆ, ರಾಜ್ಯದ ರೈತರಿದ್ದಾರೆ. ಸರ್ವ ಜನಾಂಗದ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ದೇವರಾಜ ಅರಸ್ ಅವರ ನಂತರ ಯಾವುದಾದ್ರೂ ನಾಯಕ ಇದೆ ಅಂತ ಹೇಳಿದರೆ ಅದು ಸಿದ್ದರಾಮಯ್ಯನವರು. ಭಾರತ ದೇಶದಲ್ಲಿ ಭ್ರಷ್ಟಾಚಾರ ರಹಿತ ಆಡಳಿತ ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಮುಖ್ಯಮಂತ್ರಿ ಇದ್ದಾರೆ ಅಂದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಹೇಳ್ತೇನೆ. ಬಿ ಜೆ ಪಿಯವರಿಗೆ ತೀವ್ರವಾಗಿ ಖಂಡಿಸ್ತೇವೆ. ಭಾರತೀಯ ಜನತಾ ಪಾರ್ಟಿಗೆ ಧಿಕ್ಕಾರ, ಧಿಕ್ಕಾರ, ಬಿ ಜೆ ಪಿಗೆ ಧಿಕ್ಕಾರ. ಧನ್ಯವಾದಗಳು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಸುಳ್ಳು ಆರೋಪ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರ ಏನು ಅವ್ರ ಪ್ರತಿಭಟನೆ, ಅವ್ರ ಬೇಡಿಕೆಗೆ ಖಂಡಿಸಿ ನಾವು ದಾಸಶ್ರೇಷ್ಠ ಕನಕದಾಸರ ಜನ್ಮಸ್ಥಳದಿಂದ ಬಾಡದಿಂದ ಶಿಗ್ಗಾಂವ್ ಅವರಿಗೆ ಪಾದಯಾತ್ರೆ ಮುಖಾಂತರ ನಾವು ಬಂದಿದ್ದೀವಿ. ಸುಮಾರು ಹತ್ತು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಇವತ್ತು ಪಾದಯಾತ್ರೆ ಮಾಡಿದ್ದೀವಿ. ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು ಮತ್ತು ರೈತ ಬಾಂಧವರು, ಯುವಕರು ಎಲ್ಲ ಸೇರಿ ಪಾದಯಾತ್ರೆ ಮುಖಾಂತರ ಇವತ್ತು ಶಿಗ್ಗಾಂವ್ ನಗರಕ್ಕೆ ತಲುಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ವೀರರಾಣಿ ತಾಯಿ ಕಿತ್ತೂರು ಚೆನ್ನಮ್ಮ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಇವತ್ತು ಏನು ಭಾವೈಕ್ಯತೆಯ ಸಂದೇಶ ಸಾರಿರ್ತಕ್ಕಂಥ ಮೆಹಬೂಬ್ ಸುಬಾನಿ ದರ್ಗಾಕ್ಕೆ ಇವತ್ತು ಇವತ್ತು ದರ್ಶನ ಪಡೆದು ಇವತ್ತು ನಾವು ಬಿ ಜೆ ಪಿಯವರ ಏನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಸುಳ್ಳು ಆರೋಪ ಮಾಡಿ ರಾಜಭವನನ್ನು ಬಿ ಜೆ ಪಿ ಕಚೇರಿಯನ್ನು ಮಾಡಿ ಇವತ್ತು ಅವರಿಗೆ ರಾಜೀನಾಮೆ ಕೇಳ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಏನು ನೈತಿಕ ಹಕ್ಕಿದೆ? ಅವ್ರ ಮೇಲೆ ಎಫ್ ಆರ್ ಆಗಿದೆ, ಅವ್ರ ಮೇಲೆ ಅನೇಕ ಕೇಸುಗಳಿದಾವೆ. ಹಾಂ, ಇವತ್ತು ಅವ್ರಿಗೆ ನೈತಿಕತೆ ಇಲ್ಲ. ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯ ಪಂಚ ಗ್ಯಾರಂಟಿ ಇವತ್ತು ಭಾಳ ಜನಪ್ರಿಯ ಆಗಿದ್ದಾವೆ. ಸಿದ್ದರಾಮಯ್ಯ ಸಾಹೇಬರ ಪ ಇವತ್ತು ಪ್ರ ಜನಪ್ರೀತಿಯನ್ನು ಕುಗ್ಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವರ ಹಗಲುಗನಸದು, ಎಂದಿಗೂ ಅವರು ಯಶಸ್ವಿ ಆಗೋದಿಲ್ಲ. ಈ ರಾಜ್ಯದ ಜನ ಅವ್ರ ಮಾತಿಗೆ ಬೆಲೆ ಕೊಡೋದಿಲ್ಲ. ನಾವು ಈ ಸಂದರ್ಭದಲ್ಲಿ ಶಿಗ್ಗಾಂವ್ ಕ್ಷೇತ್ರದಿಂದ ಇವತ್ತು ತೀವ್ರವಾಗಿ ಖಂಡಿಸ್ತೀವಿ. ಬಿ ಜೆ ಪಿಯವರಿಗೆ ನೈತಿಕ ಹಕ್ಕಿಲ್ಲ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು ಅಂತೇಳಿ ನಾವು ನಿಮ್ಮ ಮುಖಾಂತರ ಕೂಡ.
ಹೇಳ್ರಿ.
ಎಲ್ಲಿ ಮೂರ್ನಾಲ್ಕಿದ್ವು ಅಲ್ಲಿ ಮ್ಯಾಲ ಫುಲ್ಲು ಮ್ಯಾಲ ಹೋಗಿದ್ವು.
ನಾವೊಂದು ಹೇಳಿದ್ವಿ, ನಾವು ಒಂದು ಹೇಳಿದ್ವಿ, ನಾವು ಒಂದು ಹೇಳಿ ಹುಡುಗರು ಹೇಳಿ ಇದು ಮಾಡಿಸಿದ್ವಿ.
ಹಾಂ ಹಾಂ ಹ್ಞೂ ಅವು ಫುಲ್ ಹೈಟ್ ಹೋಗಿದ್ವು.
ಹಾಂ ರೀ.